ಒಣ ಕೆಮ್ಮಿಗೆ ಎಷ್ಟೇ ಮೆಡಿಸಿನ್ ತಗೊಂಡ್ರೂ ಕೂಡ ಗುಣ ಆಗ್ತಾ ಇಲ್ವಾ, ಆ ಥರ ಇದ್ದರೆ ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಮನೆ ಮದ್ದನ್ನು ಹೇಳಿದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ಇದರ ಇಫೆಕ್ಟ್ ಕೂಡ ಅಷ್ಟೇ. ಕೇವಲ ಒಂದೇ ದಿನದಲ್ಲಿ ಒಣ ಕೆಮ್ಮು ಸಂಪೂರ್ಣವಾಗಿ ವಾಸಿಯಾಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಕೆಲವೊಮ್ಮೆ ಏನಾಗ್ತದೆ ಅಂದರೆ ಈ ಒಣ ಕೆಮ್ಮು ಅಥವಾ ಡ್ರೈ ಕಾಫ್ ಅಂತೇಳಿ ಹೇಳ್ತಾರಲ್ಲ, ಈ ಸಮಸ್ಯೆ ಬಂದರೆ ತುಂಬ ದಿನದವರೆಗೆ ಗುಣ ಆಗೋದೇ ಇಲ್ಲ. ದೊಡ್ಡ ಪ್ರಾಬ್ಲಮ್ ಏನು ಅಂತ ಹೇಳಿದರೆ, ರಾತ್ರಿ ಮಲ್ಕೊಂಡಾಗ ಇದೆಯಲ್ಲ, ಈ ಕೆಮ್ಮದಿಂದಾಗಿ ನಮಗೂ ನಿದ್ದೆ ಬರಲ್ಲ, ಬೇರೆಯವ್ರಿಗೂ ನಿದ್ದೆ ಮಾಡಲಿ ಬಿಡಲ್ಲ, ಈ ಅಷ್ಟೊಂದು ಕಾಡ್ತದೆ. ಎಷ್ಟೇ ನೀವು ಮೆಡಿಸಿನ್ ಮಾಡಿ ಸಡನ್ನಾಗಿ ಗುಣ ಆಗಲ್ಲ. ಅದಕ್ಕೊಂದು ಅದ್ಭುತವಾದ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಕೇವಲ ಒಂದು ಅಥವಾ ಎರಡು ದಿನದೊಳಗಡೆ ಸಂಪೂರ್ಣ ನಿಮಗೆ ಈ ಡ್ರೈ ಕಾಫ್ ಏನು ಸಮಸ್ಯೆ ಇದೆಯಲ್ಲ ಅದು ನಿವಾರಣೆ ಆಗ್ತದೆ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂತಹ ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ಗಳು ಒಂದು ಶುಂಠಿ. ಶುಂಠಿ ಅಂದರೆ ಹಸಿ ಶುಂಠಿ ಸಾಮಾನ್ಯ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ಅದಾದಮೇಲೆ ಅರಿಶಿನ, ಅರಿಶಿನದ ಪುಡಿ ನೀವು ಆರ್ಗ್ಯಾನಿಕ್ ಅರಿಶಿನ ಇದ್ದರೆ ಉಪಯೋಗಿಸಿ ತುಂಬ ಒಳ್ಳೆಯದು. ಅದಾದಮೇಲೆ ಸ್ವಲ್ಪ ಜೇನುತುಪ್ಪ ಬೇಕಾಗ್ತದೆ, ಮತ್ತು ಕಾಳುಮೆಣಸಿನ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಬೇಕಾಗ್ತದೆ. ಇಷ್ಟು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ ಕೇವಲ ಒಂದು ಐದು ನಿಮಿಷದೊಳಗಡೆ ನೀವು ಇದನ್ನು ರೆಡಿ ಮಾಡ್ಕೊಳ್ಬೋದು. ಮೊದಲಿಗೆ ಒಂದು ಮುಕ್ಕಾಲು ಇಂಚು ಶುಂಠಿಯನ್ನು ತಗೊಂಡು, ಈ ಶುಂಠಿ ತಗೊಂಡು ಇದರ ಸಿಪ್ಪೆಯನ್ನು ಸಂಪೂರ್ಣವಾಗಿ ತೆಗೆದುಬಿಡಿ. ನಂತರ ಈ ಶುಂಠಿನ ಚೆನ್ನಾಗಿ ಗುದ್ದಿ ನಾವು ಇದರ ರಸ ತಗೊಳ್ಬೇಕು. ಹಾಗಾಗಿ ನಾನು ಕುಟ್ಟಣಿಗೆ ಹಾಕ್ಕೊಂಡು ಗುದ್ಕೊಳ್ತಾ ಇದ್ದೇನೆ. ಶುಂಠಿಯನ್ನು ನಾನು ಈ ರೀತಿ ಗುದ್ದಿ ಪುಡಿ ಮಾಡ್ಕೊಂಡಿದ್ದೇನೆ. ಇದನ್ನು ಹಿಂಡಿ ರಸ ತೆಗೆದುಬಿಡೋಣ. ಈಗ ಈ ಶುಂಠಿ ರಸಕ್ಕೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅಥವಾ ಮೆಣಸಿನ ಕಾಳಿನ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಕಾಲು ಚಮಚಕ್ಕಿಂತಲೂ ಕಮ್ಮಿ ತೊಗೊಂಡಿದ್ದೇನೆ, ಅಂದರೆ ಒಂದು ಎರಡು ಮೂರು ಚಿಟಿಕೆಯಷ್ಟು ಮೆಣಸಿನ ಪೌಡ್ರನ್ನ ತಗೊಳ್ಬೇಕು. ನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪನ ಕೂಡ ಹಾಕ್ಕೊಳ್ಬೇಕು ನಾವು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂತಹದ್ದು ಇದು. ಕೇವಲ ಒಂದು ಎರಡು ಮೂರು ನಿಮಿಷದೊಳಗಡೆ ನಿಮಗೆ ಈ ಒಂದು ಮನೆ ಮದ್ದು ತಯಾರಾಗ್ತದೆ. ಒಣಕೆಮ್ಮಿಗೆ ಈ ಒಂದು ಮನೆ ಮದ್ದು ತಯಾರಾಗಿದೆ. ನೋಡಿ, ಇದರಲ್ಲಿ ನಾವು ಉಪಯೋಗಿಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮ ಒಣ ಕೆಮ್ಮನ್ನು ಗುಣ ಮಾಡಲಿಕ್ಕೆ ಏನು ಬೇಕೋ ಆ ಪ್ರಾಪರ್ಟಿ ಇರುವಂತಹದ್ದು. ಹಾಗಾಗಿ ಅದ್ರ ಬಗ್ಗೆ ನಾನೇನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೋಗಲ್ಲ, ಈಗ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಅರಿಶಿನ ಅದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಮತ್ತು ಹನಿ ಇದು ಕೂಡ ಅಷ್ಟೇ ನಮ್ಮ ಗಂಟಲ್ಗೆ ಒಂದು ಅದ್ಭುತವಾದಂಥ ಸೂದಿಂಗ್ ಇಫೆಕ್ಟ್ ಇದು ಕೊಡ್ತದೆ. ಹಾಗಾಗಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ಮನೆ ಮದ್ದು ಮಾಡ್ಕೊಂಡಿರೋದು. ದೊಡ್ಡವರಾದರೆ ಏನು ಮಾಡಬೇಕು ಅಂದರೆ, ಇದು ಈ ಈ ರೀತಿ ಕಷಾಯ ಮಾಡಿಕೊಂಡು ಒಂದು ಚಮಚದಷ್ಟು ಕುಡಿದು ಬಿಡಬೇಕು. ಇದನ್ನು ದಿನಕ್ಕೆ ಎರಡು ಸಾರಿ ನೀವು ಕುಡಿದ್ರೆ ಸಾಕು. ಅದೇ ಚಿಕ್ಕವರಾದರೆ ಅಂದರೆ ಐದು ವರ್ಷದ ಮೇಲಿನ ಮಕ್ಕಳಾದರೆ ಒಂದು ಕಾಲರಿಂದ ಅರ್ಧ ಚಮಚದಷ್ಟು ಕಷಾಯವನ್ನು ಕೊಡ್ಬೋದು. ಈ ರೀತಿ ನೀವು ದಿನಕ್ಕೆ ಎರಡು ಸಾರಿ ಕುಡಿದ್ರೆ ಸಾಕು, ನಿಮ್ಗೆ ಒಂದು ಅಥವಾ ಎರಡು ದಿನದಲ್ಲಿ ಒಣ ಕೆಮ್ಮು ಇದೆಯಲ್ಲ ಹೇಳ ಹೆಸರಿಲ್ಲದ ರೀತಿಯಲ್ಲಿ ಓಡಿ ಹೋಗ್ಬಿಡ್ತದೆ. ತುಂಬ ಅದ್ಭುತ ಪರಿಣಾಮವನ್ನು ಬೀರ್ತದೆ. ಯಾಕಂದರೆ ನಾನು ಯಾವಾಗಲೂ ಅಷ್ಟೇ ಒಣ ಕೆಮ್ಮಿದ್ದಾಗ ಇದೇ ರೀತಿ ಮಾಡ್ಕೊಂಡು ಕುಡಿತೇನೆ. ನನಗೆ ಯಾವಾಗಲೂ ಒಣ ಕೆಮ್ಮಿನ ಸಮಸ್ಯೆ ಬಂದಾಗ ನಾನು ಇದನ್ನು ಮಾಡ್ಕೊಂಡು ಕುಡಿತೇನೆ, ತಕ್ಷಣ ನನಗೆ ಪರಿಹಾರ ಸಿಗ್ತದೆ, ಅಂದರೆ ಗುಣ ಆಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.